ಬಂಧನ ಭೀತಿಯಲ್ಲಿ police ಸಬ್ ಇನ್ಸ್ಪೆಕ್ಟರ್, ಕಳಸ ಠಾಣೆ ಎಸ್ಐ ವಿರುದ್ಧ ಪತ್ನಿಯಿಂದಲೇ ದೂರು. chikkamagaluru ಜಿಲ್ಲೆಯ ಕಳಸ police ಠಾಣೆ ಪತ್ನಿಗೆ ಹಲ್ಲೆ ಮಾಡಿ ವರದಕ್ಷಿಣೆ ಕಿರುಕುಳ ಆರೋಪ. ನಿತ್ಯಾನಂದ ವಿರುದ್ಧ ಅಮಿತಾ ದೂರು ದಾಖಲು. ಎಸ್ಪಿ ಬರೋವರೆಗೂ ಸ್ಥಳದಿಂದ ಕದಲಲ್ಲ ಎಂದು ಪಟ್ಟು. ಕಳಸ police ಠಾಣೆಯ ಪಿಎಸ್ಐ ನಿತ್ಯಾನಂದ ವಿರುದ್ಧ ಇದೀಗ ಅವರ ಪತ್ನಿಯೇ ದೂರು ಕೊಟ್ಟಿದ್ದಾರೆ. ಕಳಸ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಪತಿ ಎಸ್ಐ ನಿತ್ಯಾನಂದ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಡ್ತಿದ್ದಾರೆ. ಆತನಿಂದ ನನಗೆ ನ್ಯಾಯ ಬೇಕು ಅಂತ ಕಳಸ police ಠಾಣೆಯಲ್ಲಿ ಶುಕ್ರವಾರ ರಾತ್ರಿಯಿಂದ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಶುಕ್ರವಾರ ಸಂಜೆಯೇ ಠಾಣೆಗೆ ಬಂದು ದೂರನ್ನ ಕೊಟ್ಟಿದ್ದಾರೆ. ನನಗೆ ನಿತ್ಯಾನಂದ ತೀವ್ರವಾದಂತಹ ಹಲ್ಲೆಯನ್ನ ನಡೆಸಿದ್ದಾರೆ, ನನ್ನ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ, ಅವರ ವಿರುದ್ಧ ಕಾನೂನು ಕ್ರಮವನ್ನ ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ದೂರುದಾರೆ ಅಮಿತಾ ಅವರು ಶುಕ್ರವಾರ ಸಂಜೆಯಿಂದ ಕಳಸ ಠಾಣೆಯಲ್ಲಿ ಪ್ರತಿಭಟನೆಗೆ ಕುಳಿತಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ police ವರಿಷ್ಠಾಧಿಕಾರಿಗಳು ಬರಬೇಕು, ನನ್ನ ನೋವನ್ನ ಅವರು ಕೇಳಬೇಕು, ಇಲ್ಲದೆ ಹೋದ್ರೆ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಹಠ ಹಿಡಿದು ಅಲ್ಲೇ ಕೂತಿದ್ದಾರೆ. ಹಾಗೇನೆ ದೂರಿನಲ್ಲಿ ಹಲವು ವಿಚಾರಗಳ ಬಗ್ಗೆ ಅಮಿತಾ ಉಲ್ಲೇಖ ಮಾಡಿದ್ದಾರೆ. ನಿತ್ಯಾನಂದ ಗೌಡ ಅವರು ನನ್ನನ್ನ police ಕ್ವಾರ್ಟರ್ಸ್ಗೆ ಕರೆಸ್ಕೊಂಡ್ರು, ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಕಾಲಿನಿಂದ ಒದ್ದಿದ್ದಾರೆ, ತಲೆ ಕೂದಲನ್ನ ಎಳ್ದಾಡಿದ್ದಾರೆ, ನನ್ನ ಬ್ಯಾಗನ್ನು ಹಾಗೂ ನನ್ನನ್ನ ಕಾಲಿನಿಂದ ಒದ್ದು ರೂಮ್ನಿಂದ ಹೊರಗೆ ಹಾಕಿದ್ದಾರೆ, ಹಾಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪಿಸಿದ್ದಾರೆ. ಬೇರೆ ಬೇರೆ ಆರೋಪಗಳನ್ನ ಮಾಡಿದ್ದಾರೆ ಅವರು. ಐವತ್ತು ಲಕ್ಷ ಹಣ ವರದಕ್ಷಿಣೆಯಾಗಿ ನೀಡಬೇಕು, ಇಲ್ಲದೆ ಹೋದ್ರೆ ನಿನ್ನನ್ನ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ಕೇವಲ ನಿತ್ಯಾನಂದ ಮಾತ್ರ ಅಲ್ಲ, ಅವರ ತಂಗಿ ಮೇನಕಾ ಹಾಗೆ ತಂಗಿ ಗಂಡ ಚಂದ್ರಕಾಂತ್ ಅವರು ಕೂಡ ನನ್ನ ಮೇಲೆ ಹಲ್ಲೆ ನಡೆಸೋದಕ್ಕೆ ಬಂದಿದ್ದಾರೆ. ನಿತ್ಯಾನಂದ ನನಗೆ ಹಲವು ಬಾರಿ ಹಲ್ಲೆ ಮಾಡಿದ್ದಾನೆ, ಹೊಟ್ಟೆಯ ಭಾಗಕ್ಕೆ ಕಾಲಿನಿಂದ ಒದ್ದಿದ್ದಾರೆ ಅಂತ ತೀವ್ರ ಆರೋಪಗಳನ್ನ ಮಾಡಿದ್ದಾರೆ, ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾರೆ. ಇನ್ನು ನವೆಂಬರ್ ಮೂವತ್ತರಂದು ಸುಮಾರು ಹದಿಮೂರು ನಿಮಿಷಗಳ ಕಾಲ ನನಗೆ ಫೋನ್ನಲ್ಲೇ ಬೆದರಿಕೆ ಹಾಕಿದ್ದಾರೆ. ನಾನು ಆಗ ಉಡುಪಿಯ ಎಸ್ ಪಿ ಡಾಕ್ಟರ್ ಅರುಣ್ ಕುಮಾರ್ ಅವರಿಗೆ ಫೋನ್ ಮಾಡಿ ಎಲ್ಲವನ್ನ ತಿಳಿಸಿದೆ. ಅವರು ಉಡುಪಿಯ ಮಹಿಳಾ ಠಾಣೆಯಲ್ಲಿ ದೂರು ಕೊಡೋದಕ್ಕೆ ತಿಳಿಸಿದ್ರು. ಆದ್ರೆ ನಾನೇ ನನ್ನ ಮಗುವಿನ ಮುಖ ನೋಡಿ ಈತ ಸರಿ ಹೋಗಬಹುದು ಅನ್ನೋ ನಂಬಿಕೆಯಿಂದ ದೂರು ಕೊಟ್ಟಿಲ್ಲ, ಆದ್ರೆ ಆತ ಮತ್ತೆ ಅದೇ ಚಾಳಿಯನ್ನ ಮುಂದುವರಿಸಿದ್ದಾನೆ ಅಂತ ಆರೋಪವನ್ನ ಮಾಡಿದ್ದಾರೆ. ಇವತ್ತು ಮತ್ತೆ ರೂಮ್ಗೆ ಕರೆಸ್ಕೊಂಡು, ಕ್ವಾರ್ಟರ್ಸ್ಗೆ ಕರೆಸ್ಕೊಂಡು ನನ್ನ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ನಾನು ಈತನಿಂದ ತುಂಬಾನೇ ಮೋಸ ಹೋಗಿದ್ದೇನೆ, ದಯವಿಟ್ಟು ನನಗೆ ನ್ಯಾಯ ಒದಗಿಸಿಕೊಡಿ ಅಂತ ಆಗ್ರಹಿಸಿದ್ದಾರೆ.
ನಿತ್ಯಾನಂದ ಮಹಿಳೆಯರನ್ನ ಮಂಚಕ್ಕೆ ಕರೆಯುತ್ತಾನೆ. ಠಾಣೆಗೆ ದೂರು ಕೊಡಲು ಬರುವ ಮಹಿಳೆಯರನ್ನ ಬಳಸಿಕೊಳ್ಳುತ್ತಾನೆ. ಕಾಪು ಠಾಣೆಯಲ್ಲಿರುವಾಗ ಮುಸ್ಲಿಂ ಮಹಿಳೆ ಜೊತೆ ಸಂಬಂಧ ಇಟ್ಕೊಂಡಿದ್ದ. ಆಗ ಮುಸ್ಲಿಮರು ಠಾಣೆಯಲ್ಲೇ ಹೊಡೆಯೋದಕ್ಕೆ ಹೋಗಿದ್ರು. ಕೊನೆಗೆ ಆಗಿನ ಎಸ್ಪಿ ಈತನನ್ನ ಬಚಾವ್ ಮಾಡಿದ್ರು. ಬ್ರಹ್ಮಾವರದ ವಿವಾಹಿತ ಮಹಿಳೆ ಜೊತೆಯೂ ದೈಹಿಕ ಸಂಪರ್ಕ. ಆಕೆಯ ಫೋಟೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ. ಬೆಂಗಳೂರಲ್ಲಿ ಮಹಿಳೆ ಜೊತೆ ಮಂಚದಲ್ಲಿರುವಾಗ ಸಿಕ್ಕಾಕೊಂಡಿದ್ದ. ಆಗಲೂ ಕೆಲಸ ಕಳೆದುಕೊಳ್ಳುವ ಮಟ್ಟಕ್ಕೆ ನಿತ್ಯಾನಂದ ಹೋಗಿದ್ದ. ಕಬ್ಬನ್ ಪಾರ್ಕ್ ಠಾಣೆಯಲ್ಲಿದ್ದಾಗ ನಾಲ್ಕು ಲಕ್ಷ ಹಣ ನೀಡಿ ಇತ್ಯರ್ಥ. ಆತನ ಬಳಿ ಮೂರು ಪರ್ಸನಲ್ ನಂಬರ್ ಇದೆ, ಒಂದು ನಂಬರ್ ನನಗೆ ನೀಡಿಲ್ಲ. ಆ ನಂಬರನ್ನ ಹೆಂಗಸರನ್ನ ಮಂಚಕ್ಕೆ ಕರೆಯೋದಕ್ಕೆ ಮಾತ್ರ ಬಳಸ್ತಾನೆ. ಸಾಲು ಸಾಲು ದೂರು ನೀಡಿರುವ ನಿತ್ಯಾನಂದ ಪತ್ನಿ ಅಮಿತಾ ಸದ್ಯ ಕಳಸ ಠಾಣೆಯಲ್ಲಿ ಧರಣಿ ನಡೆಸ್ತಾ ಇರೋ ಎಸ್ಐ ಪತ್ನಿ. ನಿತ್ಯಾನಂದ ವಿರುದ್ಧ ಹಲವು ಠಾಣೆಗಳಲ್ಲಿ ಆತನ ವೈಯಕ್ತಿಕ ಬದುಕಿನ ಬಗ್ಗೆ ಕೆಟ್ಟ ಕೆಟ್ಟ ಅಭಿಪ್ರಾಯಗಳಿವೆ. ಠಾಣೆಗೆ ಯಾರು ಮಹಿಳೆಯರು ದೂರು ಕೊಡೋದಕ್ಕೆ ಬರ್ತಾರೋ ಆತನ ಅವರನ್ನ ಮಂಚಕ್ಕೆ ಕರೀತಾರೆ. ಪಾಸ್ಪೋರ್ಟ್ ಮಾಡೋದಕ್ಕೆ ಬರುವಂತಹ ಮಹಿಳೆಯರನ್ನ ತನ್ನ ಸುಖಕ್ಕೋಸ್ಕರ ಬಳಸ್ಕೊಳ್ತಾರೆ. ಈ ಹಿಂದೆ ಕಾಪು ಠಾಣೆಯಲ್ಲಿರುವಾಗ ಓರ್ವ ಮುಸ್ಲಿಂ ಮಹಿಳೆ ಜೊತೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡ್ರು. ನಾನು ಈತನ ರೂಮ್ಗೆ ಎರಡು ಬಾರಿ ಹೋದಾಗ ನನಗಲ್ಲಿ ಇದಕ್ಕೆ ಬೇಕಾದಂತಹ ಸಾಕ್ಷಿಗಳು ಲಭಿಸಿದೆ. ಇದೇ ವಿಚಾರದಲ್ಲಿ ಕಾಪು ಠಾಣೆಯಲ್ಲಿ ಮುಸ್ಲಿಮರು ಆತನಿಗೆ ಹೊಡೆಯೋದಕ್ಕೆ ಹೋಗಿದ್ರು. ಆಗ ಎಸ್ ಪಿ ಆತನನ್ನ ಸೇವ್ ಮಾಡಿದ್ರು. ಆನಂತರ ಕೋಟಾದಲ್ಲಿ ಇರಬೇಕಾದ್ರೆ ಫೇಸ್ಬುಕ್ನಲ್ಲಿ ಬ್ರಹ್ಮಾವರದ ವಿವಾಹಿತ ಮಹಿಳೆಯನ್ನ ಪರಿಚಯ ಮಾಡಿಕೊಂಡು ಇದೇ ರೀತಿ ತನ್ನ ಹಳೆ ಚಾಳಿಯನ್ನ ಮುಂದುವರಿಸಿದ್ದ. ಆಕೆಯ ಫೋಟೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ಆಕೆ ಉಡುಪಿಯ ಡಿ ಆರ್ ಪೊಲೀಸರ ಹತ್ರ ಹೇಳ್ಕೊಂಡು ಅಳಲನ್ನ ತೋಡ್ಕೊಂಡಿದ್ರು. ಹೀಗೆ ಸಾಲು ಸಾಲು ಆರೋಪವನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲೂ ಕೂಡ ಇದೇ ರೀತಿಯಾದಂಥ ಕೆಲಸವನ್ನ ಮಾಡಿದ್ರು. ಅಲ್ಲಿ ಸಿಕ್ಕಾಕೊಂಡಂತಹ ಸಂದರ್ಭದಲ್ಲಿ ನಾಲ್ಕು ಲಕ್ಷ ಹಣ ಕೊಟ್ಟು ಪ್ರಕರಣವನ್ನ ಇತ್ಯರ್ಥ ಮಾಡಿಕೊಳ್ಳಲಾಗಿತ್ತು. ಕಬ್ಬನ್ ಪಾರ್ಕ್ police ಠಾಣೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು. ಆತನಲ್ಲಿ ಮೂರು ಪರ್ಸನಲ್ ನಂಬರ್ಗಳಿವೆ, ಆದ್ರೆ ಒಂದೇ ಒಂದು ನನಗೆ ನಂಬರನ್ನ ಕೊಟ್ಟಿಲ್ಲ. ತನ್ನ ಬೇರೆ ಬೇರೆ ಕೆಲಸಗಳಿಗೋಸ್ಕರ ಆತ ಇದನ್ನ ಬಳಕೆ ಮಾಡ್ಕೊಳ್ತಾನೆ. ಮಹಿಳೆಯರಿಗೋಸ್ಕರ ಈ ಪರ್ಸನಲ್ ನಂಬರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾನೆ. ಬರೀ ಸುಳ್ಳು ಹೇಳ್ಕೊಂಡೇ ಬಂದಿದ್ದಾನೆ. ಇಷ್ಟು ದಿನ ನನಗೆ ಮೋಸ ಮಾಡಿದ್ದಾರೆ. ನನ್ನನ್ನ ಹಾಗೆ ನನ್ನ ಮಗನನ್ನ ಕರೆಸ್ಕೊಂಡು ಹಲ್ಲೆ ಮಾಡಿದ್ದಾರೆ. ಈತನ ತಂಗಿ ಹಾಗೆ ತಂಗಿ ಗಂಡ ಕೂಡ ನನಗೆ ಹಲ್ಲೆ ಮಾಡೋದಕ್ಕೆ ಕುಮ್ಮಕ್ಕನ್ನ ಕೊಟ್ಟಿದ್ದಾರೆ ಅಂತ ಸಾಲು ಸಾಲು ಆರೋಪವನ್ನ ಮಾಡಿದ್ದಾರೆ ಅಮಿತಾ. ನನಗೆ ನ್ಯಾಯ ಬೇಕು, ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಕದಳಲ್ಲ ಅಂತ ಕಳಸ police ಠಾಣೆಯ ಮುಂದೆ ಕೂತು ಅವರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಸಾಲು ಸಾಲು ಆರೋಪಗಳನ್ನ ಮಾಡ್ತಿದ್ದಾರೆ. ಈತ ಇವತ್ತು ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು ಅಂತ ನಾನು ಕಾಯ್ತಾ ಇದ್ದೆ. ಆದ್ರೆ ಆತ ಸರಿ ಹೋಗುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ನನಗೆ ನ್ಯಾಯ ಬೇಕು ಅಂತ ಅವರು ಆಗ್ರಹಿಸಿದ್ದಾರೆ, ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven, eight one nine seven eight zero five nine four five.
ಇದು public impact, ಜನಶಕ್ತಿಯೇ ನಿರ್ಣಾಯಕ.